ವಿವಿಧ ಭಾಗ್ಯಗಳ ಆರ್ಥಿಕ ಯೋಜನೆಗಳ ಆಟಗಾರ ವರ್ಗದ ನಾಯಕ ದಿವಂಗತ ದೇವರಾಜ ಸರ್ಕಾರಿ ಜಿಲ್ಲೆಯಾದ್ಯಂತ ಪ್ರಜೆ ಸದಸ್ಯರು ಕೂಡ ಆಶೀರ್ವಾದ ಸರ್ ಈಗ ಸನ್ಮಾನ್ಯ ಸಿದ್ದರಾಮಯ್ಯ ಸಂಗೋತಿ ರಾಯರ ಕಂಚಿನ भाषे सरदार <Tippett inhaling noise> ಅಲ್ಲಿನ ಸಂಘಟನೆ ನೇತಾರ ಆರ್ಥಿಕ ಯೋಜನೆಗಳ ಹರಿಕಾರ ಶೋಷಿತ ವರ್ಗಗಳ ನಾಯಕ ದಿವಂಗತ ದೇವರಾಜ ನಂತರ ಎರಡನೆಯ ದೇವರಾಜೇ ಖ್ಯಾತಿಯನ್ನು ಹೊಂದಿರತಕ್ಕಂತ ರಾಷ್ಟ್ರದ ಜನಮಾನಸ ನಾಯಕ ರಾಷ್ಟ್ರದ ಹೆಮ್ಮೆಯ ನಾಯಕ ನಮ್ಮ ಕರುನಾಡಿನ ದೊರೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಸಾಹೇಬರಿಗೆ ದೆಹಲಿಯ ಫಟಕವನ್ನು ಮೂಲಕ ಅವರಿಗೆ ಗೌರವಿಸಲಾಗುತ್ತದೆ ಅದಕ್ಕೆ ಅರ್ಧದ್ದು ಸರ್ಕಾರ ಇದಾದ ನಂತರ ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಪಾಲು ಎಂದು ಆ ನುಡಿಯನ್ನ ಪರಿಪಾಲನೆ ಮಾಡತಕ್ಕಂತ ಜನಮಾನಸ ನಾಯಕ ಕರುನಾಡಿನ ನಮ್ಮ ಹೆಮ್ಮೆಯ ದೊರೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಸಾವಿಗೆ ಈಗ ವೇದಿಕೆ ಮುಖೇನ ಗೌರವ